ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಇವತ್ತು ಇಲ್ಲಿ ಈ ಮೊದಲನೇ ಪ್ರೆಸ್ ಮೀಟ್ ಫೋಟೋಸ್ ಅನ್ನ ಮಾತು ಇಡೀ ತಂಡ ಪ್ರೆಸ್ ಆ್ಯಂಡ್ ಮೀಡಿಯಾ ಮುಂದೆ ಬರ್ತಾ ಇರುವಂಥದ್ದು ಸೊ ತುಂಬ ಖುಷಿ ಆಗ್ತದೆ ಎಲ್ಲರೂ ನೋಡಿ ಆ್ಯಂಡ್ ಟೀಸರ್ಗೆ ಟ್ರೇಲರ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ತುಂಬಾ ತುಂಬ ಖುಷಿ ಆಗುತ್ತೆ ಯಾಕಂದರೆ ಪುನೀತ್ ಸರ್ ಪ್ರೊಡಕ್ಷನಲ್ಲಿ ಪುನೀತ್ ಸರ್ ಜೊತೆ ವರ್ಕ್ ಮಾಡಬೇಕು ಅನ್ನೋ ಆಸೆ ಎಷ್ಟಿತ್ತು ಅವ್ರ ಸಿನಿಮಾದ ಐ ಮೀನ್ ಪ್ರೊಡಕ್ಷನ್ ಅಲ್ಲಿ ಸಿನಿಮಾಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಓಟು ಸ್ಕ್ರಿಪ್ಟ್ ಫಸ್ಟ್ ಓಟು ಮಾಡಬೇಕು ಅಂತ ಅನ್ಕೊಂಡಿದ್ದು ಕೇಳಿದ ತಕ್ಷಣ ಪ್ರೊಡಕ್ಷನ್ ಇಂದ ಅಂತ ಐ ವಾಸ್ ಸೂಪರ್ ಎಕ್ಸೈಟೆಡ್ ಬಿಕಾಸ್ ತುಂಬಾ ಒಳ್ಳೊಳ್ಳೆ ಇದು ಹತ್ತನೇ ಸಿನಿಮಾ ಒಳ್ಳೊಳ್ಳೆ ಸಿನಿಮಾಗಳು ಒಳ್ಳೊಳ್ಳೆ ಸ್ಕ್ರಿಪ್ಟ್ ಕಾಂಟೆಂಟ್ ಪಿ ಆರ್ ಕೆ ಪ್ರೊಡಕ್ಷನ್ ಇಂದ ಪ್ರೊಡ್ಯೂಸ್ ಆಗಿರುವಂತದ್ದು ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ So I was very keen on why am I being approached and uh, that. First reason to uh, to be interested was uh, production and that. At least at point of time, I was uh, waiting for that one particular script. ತುಂಬ ಸಿನಿಮಾಗಳು ಮಾಡಾದ್ಮೇಲೆ ಎಸ್ಪೆಷಲಿ ಕಮರ್ಷಿಯಲ್ ಸಿನಿಮಾ ಗ್ಲಾಮರಸ್ ರೋಲ್ಸ್ ಇವೆಲ್ಲದ್ರೊಳಗೂ ಕಾಣಿಸ್ಕೊಂಡಿದೆ ಇಷ್ಟು ದಿನ ಪರ್ಫಾರ್ಮೆನ್ಸ್ ಮಾಡಿರುವಂಥ ಸಿನಿಮಾಗಳು ಮಾಡಿಲ್ಲ ಅಂತ ಅಲ್ಲ ಬಟ್ ಅವ್ರ ಪರ್ಫಾರ್ಮೆನ್ಸ್ ರೋಲ್ ಮಾಡಬೇಕು ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಹೆಚ್ಚು ಇಂಟ್ರೆಸ್ಟ್ ಇತ್ತು ಸೊ ಆ ಟೈಮಲ್ಲಿ ಬಂದಂಥ ಸ್ಕ್ರಿಪ್ಟ್ ಓಟು ರಾಧಾಕೃಷ್ಣ ಸರ್ ಅವರನ್ನೇ ನನಗೆ ಈ ಒಂದು ಪ್ರಾಜೆಕ್ಟ್ಗೆ ಅಪ್ರೋಚ್ ಮಾಡಿದಂಥದ್ದು ಸೊ ಸ್ಕ್ರಿಪ್ಟ್ ನಾನು ಎಂಟಯರ್ ಸ್ಕ್ರಿಪ್ಟ್ ಓದೆ ಆ್ಯಂಡ್ ಐ ವಾಸ್ ಸೂಪರ್ ಎಕ್ಸೈಟೆಡ್ ಆ್ಯಂಡ್ ಈ ಥರ ಯಾವತ್ತೂ ನನಗೆ ಅನಿಸಿರಲಿಲ್ಲ ಈ ಸ್ಕ್ರಿಪ್ಟ್ ಓದಿದ್ಮೇಲೆ ಇದು ಬೇರೆ ಯಾರು ಮಾಡಬಾರ್ದು ನಾನು ನಾನೇ ಮಾಡಬೇಕು ಅಂತ ಅನ್ನಿಸ್ತು ಶ್ರದ್ಧಾ ರೋಲ್ ಅಷ್ಟು ಇಂಟೆನ್ಸ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಒಂದು ರೋಲ್ ಡಾಕ್ಟರ್ ಪಾತ್ರ ಐ ಆಲ್ವೇಸ್ ವಾಂಟೆಡ್ ಟು ಬಿ ಅಡಾಕ್ಟರ್ ಚಿಪ್ ವೈಸ್ ನಾಗಿ ಬಟ್ ಆಗಿಲ್ಲ ಆಕ್ಟರ್ ಆಗಿದ್ದೀನಿ ಇವಾಗ ರೋಲ್ ಮಾಡುವಂತ ಒಂದು ಅವಕಾಶ ಸೊ ಸೂಪರ್ ಸೂಪರ್ ಗ್ಲಾಡ್ ಶ್ರದ್ಧಾ ರೋಲ್ ಮಾಡಿದಂಥದ್ದು ಅಂಡ್ ಥ್ಯಾಂಕ್ಸ್ ಟು ಡೈರೆಕ್ಟರ್ಸ್ ರಾಘವ್ ಅಂಡ್ ಪ್ರಶಾಂತ್ ಫಾರ್ ಮೇಕಿಂಗ್ ಮೀ ಶ್ರದ್ಧಾ ಅಂಡ್ ಬಿಲೀವಿಂಗ್ ಮೀ ಅಂಡ್ ಎವ್ರಿಂಗ್ ನಾವೆಲ್ಲೇ ನಾನು ಅವ್ರನ್ನ ಹೇಳ್ತಾನೆ ಇದ್ದೆ ವೈ ಮೀ ವೈ ಮೀ ಯಾರು ಈ ತರ ದೃಷ್ಟಿಯಲ್ಲಿ ಪ್ರಾಬ್ಲಿ ನೋಡ ನೋಡ್ಲಿರ್ಲಿಕ್ಕಿಲ್ಲ ಅಂಡ್ ದೇ ವರ್ ಆಲ್ವೇಸ್ ಲೈಕ್ ಲುಕ್ಸ್ ಆಗಲಿ ಇಟ್ ವಾಸ್ ಮೋಸ್ಟ್ಲಿ ಅಬೌಟ್ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೆ ಮೆಚ್ಚುಗೆ ಪಡಿಸಿದ್ರು ಬಂದಿದ್ದು ಅಂಡ್ ಈ ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಾನು ಈ ತರದ ಸಿಶ್ಯಕತೆ ಅಂತ ಹೇಳ್ತೀನಿ ಸೊ ಐ ವೆರಿ ವೆರಿ ಗ್ಲಾಡ್ ಈ ಒಂದು ಪಾತ್ರ ಅಂದ್ರೆ ಅವ್ರದೇ ಒಂದು ವಿಷನ್ ಇರುತ್ತೆ ಒಬ್ರು ಹೇಳಿದ್ರೆ ಯೂಶಲಿ ಎಲ್ಲ ಕೆಲಸಗಳು ನಡೆಯೋದು ಬಟ್ ಇಬ್ಬರು ಇರ್ಬೇಕಾದ್ರೆ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲ ನನಗಿತ್ತು ಬಟ್ ಟು ಬಿ ವೆರಿ ಆನೆಸ್ಟ್ ಒಂದು ದಿನಾನು ಅವರಿಬ್ರು ಮದುವೆ ಜಗಳೋ ಅಥವಾ ಯಾವುದೇ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ನೆವರ್ ಸಾ ದಟ್ ಸೊ ಐ ಥಿಂಕ್ ದಟ್ ವಾಸ್ ಒನ್ ಅಮೇಸಿಂಗ್ ಥಿಂಗ್ ತುಂಬ ಒಳ್ಳೆ ಅನ್ಯೋನ್ಯವಾಗಿ ಸಂಸಾರ ಮಾಡ್ತಾರಲ್ಲ ಹಾಗೆ ಇಬ್ರು ಲವ್ಲಿ ವರ್ಕಿಂಗ್ ವಿತ್ ಬೋದ್ ಆಫ್ ಥಿಂಗ್ಸ್ ಥ್ಯಾಂಕ್ ಯು ಆ್ಯಂಡ್ ಅಶ್ವಿನಿಕ್ತಾಡಲ್ಲಿಸ್ ಲೈಕ್ತ ಇರುವಂತಹ ಶ್ರದ್ಧಾ ಕ್ಯಾರೆಕ್ಟರ್ ಪಾತ್ರ 이 리티아 시네마 큐즈 마드베크 اینڈ ಅದो प्रॉबब्ली टू रीट्स सर प्रोडक्शनನಲ್ಲಿ ಮಾತ್ರ ಸಾಧ್ಯ ਐ ਆਸ਼리 ਮੈਮ ਇਸ ਡੂਇੰਗ दैट ਕੰਬਿਊਇੰਗ दैट ਬਿਊਟੀਫੁਲ ਵਰਕ ਪੁਸਟ ਹੈਡਟਾਰਟ ਸੋ ਸੋ ਗਲੈਡ ਐਂਡ ਇਟ ਵਾਸ लवली ਵਰਕਿੰਗ ਫॉर 티아ਗੇ ਮੈਮ ਐਂਡ ਪ੍ਰਵੀਨਾ ਵਰ ਜਦ ਫਸਟ ਟਾਈਮ ਵਰਕ ਮਾਡੀਡੂ ਐਂਡ ਤੁਮਨੇ ಒಳ್ಳ एक्सपीरियंस वी हैड ਅਨੇ ਯਾਦੇ ਰੀਤੀ ਦਾ ਡਿਫਰੈਂਸ ਅਰਲੀ ਯਾਦੇ ਰੀਤੀ Problems in really Lilla, like. it was so smooth and nice, or uh, personality that yeah, is very simple and uh, nice. So it was lovely working with you also. And the uh, entire team of go um, uh, to it was one wonderful experience. and I think many actors, Prakash Bilwati, sir, um, there were many actors whom who we worked with, and there uh, characters after characters, and uh, it, comes out, it comes out as a very different. ಸಿನಿಮಾ ಟ್ರೇಲರ್ ನೋಡಿದ್ರೆ ಅನ್ಸುತ್ತೆ ಏನೋ ಬಿಟ್ಕೊಟ್ಟಿಲ್ಲ ಅದನ್ನ ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ ಸೊ ಹೋಗ್ಲಿ ಈ ರೀತಿ ಹೊಸ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ ಕನ್ನಡ ಸಿನಿಮಾಗಳಲ್ಲಿ ಹೊಸ ರೀತಿಯ ಕಂಟೆಂಟ್ ಯಾವತ್ತೂ ಬಿಟ್ಕೊಟ್ಟಿಲ್ಲ ಜನಗಳಾಗಿ ಮೀಡಿಯಾ ಎಫ್ ಸಪೋರ್ಟೆಡ್ ಸೋಲೇ ಸೊ ಈ ಸಿನಿಮಾಗು ಕೂಡ